ಹಾಯ್ ಹಲೋ ನಮಸ್ಕಾರ friends, welcome back to my channel. Friends, ಇವತ್ತಿನ ವ್ಲಾಗ್ ಒಳಗೆ ವಿಶೇಷ ಸಬ್ಬಸ್ಗಿ ಸೊಪ್ಪಿನ ಪಲ್ಯ. ಸಬ್ಬಸ್ಗಿನ ಸೋಸಿ ತೊಳೆದು ಇಟ್ಕೊಂಡನಿ, ಬ್ಯಾಳಿನ ಕುದಿಯಾಕ ಕುದ್ಸಕ್ಕೆ ಇಟ್ಟನಿ. ಇತ್ತಾಗ ರೊಟ್ಟಿಗೆ ಜಿಗಟ್ ಹಾಕ್ಕೊಂಡನಿ. ಇವತ್ತು ರಾತ್ರಿ ಡಿನ್ನರ್ ಮಸ್ತ್ ಅಂದ್ರೆ ಮಸ್ತ್ ಸೂಪರ್ ಟೇಸ್ಟೂ ಹೌದು. ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ಬಿಳಿ ಜೋಳದ ರೊಟ್ಟಿ, ಬಿಜಾಪುರದ ಬಿಳಿ ಜೋಳದ ರೊಟ್ಟಿ, ಆಮೇಲೆ ಸಬ್ಬಸ್ಗಿ ಸೊಪ್ಪಿನ ಪಲ್ಯ, ಆಮೇಲೆ ಮೆಂತ್ಯ ಸೊಪ್ಪಿನ ಸಾರು. ಎರಡು ಥರದ ಸೊಪ್ಪಿತ್ತಲ್ಲ, ಹೀಗಾಗಿ ಪಲ್ಯನ ಮತ್ತು ಸಾರನ್ನ ಮಾಡಿದ್ರಾತ. ಆ ಸಾರು ಬ್ಯಾಳಿ ಒಳಗೆ ಮೆಂತ್ಯ ಹಾಕಿ ಮಾಡ್ತೇನೆ ಫ್ರೆಂಡ್ಸ, ಸಾರಿ ಸಬ್ಬಸ್ಗಿ ಹಾಕಿ. ಆ ಬ್ಯಾಳಿ ಸಾರಿಗೆನ ಒನ್ ಬೈ ಟು ಅಂದ್ರೆ ಒಂದು ಥರ ಬ್ಯಾಳಿ ಕುದಿಸ್ಕೊಂಬಿಟ್ರೆ ಎರಡಕ್ಕೂ ಆಗ್ಬಿಡ್ತೈತೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಎರಡೂ ಮಾಡಾಕತ್ತೇನೆ ನೋಡ್ರಿ. ಹಿಂಗೆ ಈಸಿಯಾಗಿ ಕ್ವಿಕ್ಕಾಗಿ ಆಗುವಂಥವು ಸಿಂಪಲ್ ರೆಸಿಪಿ ಅಂತಂದ್ರೆ ಭಾಳ ಭಾಳ ಮಸ್ತ್ ಮಸ್ತ್ ಇಷ್ಟ ಆಕವ್ರಿ. ಈಗ ಫಸ್ಟಿಗೆ ಸಬ್ಬಸ್ಗಿನ ಸೋಸಿ ಇಟ್ಕೊಂಡನಲ್ಲ, ಇತ್ತಾಗ ಬ್ಯಾಳಿ ಕುದ್ದ ಸಿಟಿ ಹೊಡೆದು ಏರ್ಬಿಟ್ಟತಿ. ಜಿಗಟಿಗೂ ನೀರು ಹಾಕಿ ಜಿಗಟ್ ತಿರ್ಕೊಂಡು ಇಟ್ಕೊಂಡನಿ. ಇದನ್ನು ಪಟ ಪಟ ಅಂತೇಳಿ ಹೆಚ್ಕೊಂಬಿಡೋಣ ಫ್ರೆಂಡ್ಸ. ಆಮೇಲೆ ಸಾರಿಗೆ ಸೊ ಒಂದು ಟೊಮೆಟೊ, ಆಮೇಲೆ ಹುಂಚೆಹಣ್ಣು ನೀರಾಗ ಹಾಕಿ ಇಟ್ಕೊಂಡನಿ. ಬ್ಯಾಳಿನೂ ಏರ್ಬಿಟ್ಟಿದ್ದಾತ. ಈಗ ನೆಕ್ಸ್ಟ್ ಸಬ್ಬಸ್ಗಿನ ಹೆಚ್ಚಿಟ್ಕೊಂಡಿದ್ದಾತ ಫ್ರೆಂಡ್ಸ. ಇವಾಗ ಬರ್ರಿ ನಾವು ಒಗ್ಗರಣೆನ ಹಾಕೊಂಬಿಡೋಣ. ಫಸ್ಟ್ ಎಣ್ಣೆ ಕಾಯಕ ಹಾಕೊಳ್ಳೋಣ. ಅದಕ್ಕೆ ಸ್ವಲ್ಪ ಸಾಸ್ವಿನೂ ಹಾಕೋಣ, ಅದು ಚಟಪಟ ಅನ್ಲಿ.
ಇದಕ್ಕೈತಲ್ಲ ಫ್ರೆಂಡ್ಸ್, ನಾವು ಏನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಒಗ್ಗರಣೆನ ಹಾಕಂಗಿಲ್ಲ. ಹಸಿ ಖಾರ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪನ್ನ ಜಜ್ಜಿ ಇಟ್ಕೊಂಡಿರ್ತೇವಲ್ಲ, ಅದನ್ನು ಖಾರು ಕಲ್ಲಾಗ ಜಜ್ಜಿ ಹಾಕ್ಬೇಕ್ರಿ ಫ್ರೆಂಡ್ಸ. ಅಂದ್ರೆ ಮಸ್ತ್ ಘಮ ಕೊಡ್ತೈತಿ. ಈಗ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಸ್ವಲ್ಪ ಎಣ್ಣೆ ಒಳಗೆ ಅದನ್ನು ಹುರ್ಕೊಂಬಿಡ್ರಿ. ಆಮೇಲೆ ಹೆಚ್ಚಿಟ್ಕೊಂಡಿರುವಂಥ ಸಬ್ಬಸ್ಗಿನ ಏನೈತಲ್ಲ ಅದನ್ನು ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿರಿ. ಫ್ರೈ ಅಥವಾ ತಾಳಸ್ರಿ ಅದನ್ನು. ನಮ್ಮ ಕಡೆ ತಪ್ಲಕ್ಕೆ ತಾಳ್ಸೋದು ಅಂತಾರೆ, ನಿಮ್ಮ ಕಡೆ ಏನಂತಾರ ನನಗೆ ಗೊತ್ತಿಲ್ಲ ರೀ. ಇದು ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ತಳಸಿಂದ ಇದಕ್ಕೆ ಬ್ಯಾಳಿ ಹಾಕಿ ಅರ್ಶಿನ ಪುಡಿ, ಉಪ್ಪು ಹಾಕ್ಬೋದು. ಅವು ಸಾರಿ, ಉಪ್ಪಂತೂ ಜೀರಿಗೆ ಒಳಗನ ಹಾಕಿದ್ದೆ ರೀ, ಯಾಕಂದ್ರೆ ಘಮ ಮಸ್ತ್ ಕೊಡ್ತತಿ ಅಂಥೇಳಿ. ಈಗ ಇದಿಷ್ಟು ಸ್ವಲ್ಪ ಎಣ್ಣೆ ಒಳಗೆ ಕರ್ಗಿದ್ದಾತಲ್ಲ, ಈಗ ಏನೈತಲ್ಲ ಕುದಿಸಿಟ್ಕೊಂಡಿರುವಂಥ ಬ್ಯಾಳಿನ ಹಾಕಿಬಿಡೋಣ ಫ್ರೆಂಡ್ಸ. ಇದು ಬ್ಯಾಳಿ ಕುದಿಸಿದ ಕಟ್ಟು ಏನೈತಲ್ರಿ ಫ್ರೆಂಡ್ಸ, ಇದನ್ನು ಮೆಂತ್ಯ ಸಾರು ಮಾಡಿಬಿಡ್ತೇನೆ ನೋಡ್ರಿ ಇವತ್ತು. ಇವತ್ತು ಎರಡು ಥರ ತಪ್ಪಲ, ಒಂದು ಸೊಪ್ಪಿ ಸೊಪ್ಪಿನ ಪಲ್ಯ, ಒಂದು ಒಂದು ಸೊಪ್ಪಿನ ಸಾರು. ಇಷ್ಟಾದಿಂದ ಇದಕ್ಕೆ ಸ್ವಲ್ಪ ಸಕ್ಕರೆ ಪುಡಿ ಹಾಕಿದೆ ನೋಡ್ರಿ. ಯಾಕಂದ್ರೆ ಸ್ವೀಟ್ ನಮ್ಮ ಮನೆಯೊಳಗೆ ಹೆಚ್ಚಾಗಿ ನಾವು ಸ್ವೀಟ ಬಳಸ್ತೇವಲ್ಲ, ಹಿಂಗಾಗಿ ಸ್ವಲ್ಪ ಸ್ವೀಟ್ ಹಾಕಿದೆ. ಉಪ್ಪಂತ್ರೂ ಇದ್ರಾಗ ಹಾಕಿದೆ, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ ನೋಡ್ರಿ. ಈಗ ಇದನ್ನ ಒಮ್ಮೆ ಚಂದಂಗ ಮಿ ಮಿಕ್ಸ್ ಮಾಡಿಬಿಡೋಣ್ರಿ ಇದನ್ನ. ಇಷ್ಟು ಹಾಕಾನ ಇದ್ರದ್ದು ಕಲರ್ ಎಷ್ಟು ಚೇಂಜ್ ಆತು ನೋಡ್ರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆತ್ರಿ ಫ್ರೆಂಡ್ಸ, ಭಾರಿ ಡಿಫ್ರೆಂಟಾಗಿ. ಆಮೇಲೆ ಸಬ್ಬಸ್ಗಿ ಒಗ್ಗರಣೆ ಹಾಕಿದ್ರೆ ಮನಿಯೆಲ್ಲ ಘಮ ಘಮ ಅಂತತಿ. ಹಿಂಗೆ ಸಬ್ಬಸ್ಗಿ ಜೊತೆ ಸ್ವಲ್ಪ ಸಬ್ಬಸ್ಗಿ ಅನ್ನನೂ ಮಾಡ್ಕೊಂಡು ಉಣ್ಬೋದು. ಯಾಕ ಅದು ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಅದನ್ನು ಎಣ್ಣೆ ಒಳಗೆ ಹಾಕಿ ಅನ್ನ ಹಾಕಿ ಬಿಸಿ ಅನ್ನ ಹಾಕಿ ಗಡ್ಡಾಡ್ಸಿದ್ರೆ ಬೆಳ್ಳುಳ್ಳಿ ಅನ್ನನೂ ಆಕ್ಕತಿ. ನೆಕ್ಸ್ಟ್ ಫ್ರೆಂಡ್ಸ, ಇದು ಬ್ಯಾಳಿ ಇನ್ನೊಂದು ಸ್ವಲ್ಪ ಗಂಡ ಇತ್ತಲ್ಲ ಸಬ್ಬಸ್ಗಿಗೆ ಅಂಥೇಳಿ, ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಇದನ್ನು ಒಂದು ಟೊಮೆಟೊನ ಹೆಚ್ಚು ಹಾಕಿ ಕುದಿಯಾಕ ಇಡ್ತೇನೆ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿಬಿಡೋಣಂತ. ಸಾರಿ, ಟೊಮೆಟೊ ಹಾಕಲಿಲ್ಲ, ಉಪ್ಪು, ಅರಿಶಿನ ಪುಡಿ, ಎಣ್ಣೆ ಅಷ್ಟೇ ಹಾಕಿ ಇಟ್ಟೆ. ಈಗ ನೆಕ್ಸ್ಟ್ ಅದು ಒಂದು ಒಗ್ಗರಣೆನ ಹಾಕೊಂಬಿಡೋಣ್ರಿ. ಈಗ ಒಂದು ಬಾಣಲಿ ಒಳಗೆ ಒಂದು ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸಾಸ್ವೆ ಒಗ್ಗರಣೆ ಹಾಕಿ ಪಟ ಪಟ ಅಂಥೇಳಿ ಒಗ್ಗರಣೆ ಹಾಕಿಬಿಡೋಣ ಎಣ್ಣೆ. ಇದು ಕಾಯಲಿ ಫ್ರೆಂಡ್ಸ್. ಈಗ ಸಾಸ್ವೆ ಹಾಕಿದ್ನೀಗ.
ನೆಕ್ಸ್ಟ್ ಆಮೇಲೆ ಇದ್ರಾಗ ನಾನು ಇವತ್ತಿನ ಸೊಪ್ಪಿನ ಸಾರೊಳಗೆ ಇದು ಹಾಕಕತ್ತಿಲ್ಲ ನೋಡ್ರಿ, ಬೆಳ್ಳುಳ್ಳಿ, ಮೆಂತ್ಯ ಸೊಪ್ಪು, ಟೊಮೆಟೊ, ಹಸಿ ಖಾರದ ಪೇಸ್ಟ್. ಇದು ಒಣ ಖಾರ ಹಾಕಕತ್ತಿಲ್ಲ ಫ್ರೆಂಡ್ಸ್, ಹಸಿ ಖಾರ ಹಾಕಕತ್ತಾನೆ, ಯಾಕಂದ್ರೆ ಡಿಫ್ರೆಂಟ್ ಆಗಿರಲಿ ಅಂಥೇಳಿ. ಇವಾಗ ಹಸಿ ಖಾರದ ಪೇಸ್ಟ್ ಹಾಕೊಂಡು ನೋಡ್ರಿ. ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿದೆ ನೋಡ್ರಿ. ಈಗ ಇದನ್ನೆಲ್ಲ ಹಾಕಿಂದ ಎಣ್ಣೆ ಒಳಗೆ ಚಂದಂಗೆ ಬಾಡಿಸಿ ಇದಕ್ಕೆ ಸ್ವಲ್ಪ ನಮ್ದು ಹುಂಚಿ ಹುಳಿ ಒಂದು ಹಿಂಡಿ ಬಿಡೋಣ್ರಿ ಇದನ್ನು. ಈ ಥರ ಹುಂಚಿ ಹುಳಿ ಹಿಂಡೋದ್ರಿಂದ ಸಾರು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ. ರೊಟ್ಟಿ ಜೊತೆಯಾರ ತಿನ್ರಿ, ಅನ್ನ ಜೊತೆಯಾರ ಉಣ್ರಿ, ಮಸ್ತ್ ಟೇಸ್ಟ್ ಅಂದ್ರೆ ಮಸ್ತ್ ಟೇಸ್ಟ್, ಸೂಪರ್. ಬರೀ ಬ್ಯಾಳಿ ಪಾ ಕಾಳು ತಿಂದ ಬೇಸರ ಆಗಿರ್ತೈತಲ್ಲ ಸೊಪ್ಪಿನ ಪಲ್ಯ. ಹಿಂಗೆ ಇದೆಲ್ಲ ಬ್ಯಾಳಿ ಕುದಿತ್ತಲ್ಲ ಅದನ್ನು ಅದಕ್ಕೆ ಸೇರಿಸ್ಕೊಂಬಿಡೋಣ್ರಿ. ಅದನ್ನು ಹಾಕಿ ಅದನ್ನೊಮ್ಮೆ ಚಂದಾಗೆ ತಿಳಿ ಸಾರಾರ ಮಾಡ್ಕೊರಿ, ಮಂದಕರ ಮಾಡ್ಕೊರಿ, ಎರಡೂ ಮಾಡ್ಕೊಂಡ್ರು ಬರ್ತೈತಿ. ಇವ ಒನ್ ಬೈ ಟೂ ಅಂದ್ರೆ ಒಂದು ಒಂದು ಬ್ಯಾಳಿ ಕುದಿಸ್ಬಿಟ್ರೆ ಇದು ಆಕತಿ. ಇದಕ್ಕೆ ಉಪ್ಪು, ಅರಿಶಿನ, ಬೆಲ್ಲ, ಮಸಾಲೆ ನಿಮ್ಮ ಕಡೆ ಯಾವ್ದು ಇರ್ತೈತೆ ಅದನ್ನು ಹಾಕ್ರಿ. ಬೆಲ್ಲ ಇದು ಸಾರಿ ಮಸಾಲಿನ ನಾನು ಸಾಂಬಾರು ಮಸಾಲ ಹಾಕಿದೆ. ಈಗ ನಮ್ದು ಸಾಂಬಾರಿನ ಮಸಾಲ ನೋಡ್ದು ಸಾರು ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಕಾಣ್ಸಾಕತ್ತತಿ. ಬಿಸಿ ಬಿಸಿ ಇರುವಾಗ ಅನ್ನ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆತತಿ. ನೆಕ್ಸ್ಟ್ ಅದ್ರಾಗ ಇನ್ನು ಸಾರಂತೂ ಕುದೀತು, ಪಲ್ಯನೂ ಒಗ್ಗರಣೆ ಆತ. ಇನ್ನು ಅನ್ನಕ್ಕೊಂದು ಇಟ್ಬಿಡೋಣ. ಇದು ಅನ್ನ ಸೀಟಿ ಹೊಡಿಕೊಡ್ದ ಅಂತಂದ್ರೆ ಇತ್ತಾಗ ರೊಟ್ಟಿ ಹಿಟ್ಟನ್ನ ಜಿಗಟ್ ಹಾಕಿಟ್ಟಿದ್ನಲ್ಲ ಅದೇ ರೊಟ್ಟಿನ ಮಾಡ್ಕೊಂಬಿಡೋಣ ಫ್ರೆಂಡ್ಸ್, ಏನು ಪಟ ಪಟ ಅಂತೇಳಿ. ಇವತ್ತಿನ ಸ್ಪೆಷಲ್ ಡಿನ್ನರ್ ನೈಟ್ ರಾತ್ರಿ ಊಟ ಮಸ್ತ್ ಅಂದ್ರೆ ಮಸ್ತ್. ಹಿಂಗೆ ಅನ್ನದೊಂದು ಸೀಟಿ ಹೊಡಿತು ನೋಡ್ರಿ ಫ್ರೆಂಡ್ಸ. ನೆಕ್ಸ್ಟ್ ರೊಟ್ಟಿ ಒಂದು ಮಾಡಿಬಿಡೋಣ್ರಿ ಪಟ ಪಟ ಅಂತೇಳಿ. ಹಿಂದಿನ ವಿಡಿಯೋದಾಗೆಲ್ಲ ರೊಟ್ಟಿದು ತೋರಿಸಿ ನಿಮ್ಗೆ ಯಾವ ರೀತಿ ಮಾಡೋದಂತ ಹೇಳಿ. ಏನು ರೊಟ್ಟಿ ಮಾಡೋದು ಈಸಿ ಮೆಥಡ್ ಒಳಗೆ ಮಾಡ್ಬೋದು, ಲಟ್ಟಿಸಿನೂ ಮಾಡ್ಬೋದು. ಬೇಯಿಸುವಾಗ ಸ್ವಲ್ಪ ಬೇಕಂದ್ರೆ ಖಡಕ್ಕಾಗಿನೂ ಬೇಯಿಸ್ಕೋಬೋದು, ಇಲ್ಲ ಮೆತ್ತಗಂದ್ರೆ ಮೆತ್ತಗನೂ ಬೇಯಿಸ್ಕೋಬೋದು. ಜೋಳದ ರೊಟ್ಟಿ ಅಂತೂ ಎಲ್ಲರೂ ಮಾಡೇ ಮಾಡ್ತೀರಿ ಫ್ರೆಂಡ್ಸ. ನಿಮ್ಗೆ ಖಡಕ್ ಬೇಕಂದ್ರೆ ಖಡಕ್ ಬೇಯಿಸ್ಕೊರಿ, ಮೆತ್ತಗೆ ಬೇಕಂದ್ರೆ ಮೆತ್ತಗೆ ಬೇಯಿಸ್ಕೊರಿ. ನಾನು ಪೂರ ಖಡಕ್ಕಾಗಿಯೂ ಮಾಡೋದಿಲ್ಲ, ಪೂರ ಮೆತ್ತಗನೂ ಮಾಡೋದಿಲ್ಲ, ಮೀಡಿಯಮ್ ಮಾಡ್ತೇನೆ. ಯಾಕಂದ್ರೆ ಮಕ್ಕಳು ತಿನ್ನೋಕೆ ನಮಗೂ ಕರೆಕ್ಟ್ ಆಗ್ಬೇಕಲ್ಲ. ಹೀಗಾಗಿ ಹಂಗೆ ಸುಡು ಸುಡು ರೊಟ್ಟಿ ಚಪಾ ಪಲ್ಯ ರೆಡಿ ಆಯ್ತು ನೋಡ್ರಿ.
ಫ್ರೆಂಡ್ಸ, ಅಡುಗೆ ಮಾಡೋದು ಮುಗೀತಲ್ಲ, ಇವಾಗ ನಮ್ಮ ಮನೆಯವ್ರಿಗೆ ಊಟ ಹಚ್ಕೊಡೋಣ್ರಿ ಫ್ರೆಂಡ್ಸ. ನೋಡಿರಿ, ಸೊಪ್ಪು ಮೆಂತ್ಯ ಸೊಪ್ಪಿನ ಸಾರು, ಸಬ್ಬಸ್ಗಿ ಪಲ್ಯ, ಅದ್ರ ಜೊತೆ ಹಿಂಗೆ ಸ್ವಲ್ಪ ಏನು ಕಾಯಿಪಲ್ಯ ಅದು ಇಲ್ಲ ಅಂತಂದ್ರೆ ಈ ಥರ ಶೇಂಗಾ ಕಾಳದು ಹುರಿದು ಕೊಟ್ಬಿಟ್ರೆ ಮಸ್ತ್ ಟೇಸ್ಟ್ ಹತ್ತತಿ. ಒಂದೊಂದು ಅವು ಕ ಬೇಯ್ದು ಹುರಿದಿರ್ತೇವಲ್ಲ, ಭಾರಿ ಟೇಸ್ಟ್ ಹತ್ತಿರ್ತತಿ ರೊಟ್ಟಿ ಜೊತೆ. ಹಿಂಗದು ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಬಸ್ಗಿ ಪಲ್ಯ, ಮೆಂತ್ಯ ಸಾರು, ಅದ್ರ ಜೊತೆ ನಮ್ಮ ಉತ್ತರ ಕರ್ನಾಟಕದ ಶೇಂಗಾ ಹಿಂಗೆ ಕಡ್ಕೊಂಡು ತಿಂತಿದ್ರೆ ಫ್ರೆಂಡ್ಸ ಎಷ್ಟು ಮಜಾ ಬರ್ತೈತೆ ನೋಡ್ರಿ. ಅದ್ರೊಳಗೆ ಹೆಂಗೈತಿ ಅಂಥೇಳಿ ನೀವು ಟ್ರೈ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಬರ್ರಿ ಎಲ್ಲರೂ ಊಟ ಮಾಡೋಣ ಈಗ.